ನಿಮ್ಮ B P L ration card ಏನಾದರೂ ರದ್ದಾಗಿದೆಯಾ? ಈ ಲಿಸ್ಟಲ್ಲಿ ನಿಮ್ಮ ಹೆಸರು ಕೂಡ ಇದೆಯಾ ಎಂದು ಚೆಕ್ ಮಾಡ್ಕೊಳ್ಳಿ. ಸ್ವಂತ ಬೈಕು, ಕಾರು, ಮನೆ ಇದ್ದವರಿಗೆ ಗೃಹಲಕ್ಷ್ಮಿ ಹಣ ಕೂಡ ಬರೋದಿಲ್ಲ. ಹಾಗಾದ್ರೆ ಏನಿದು ಮಾಹಿತಿ ಎಲ್ಲ ಸಂಪೂರ್ಣವಾಗಿ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ B P L ration card ದಾರರಾಗಿದ್ದರೆ ತಪ್ಪದೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ ಸ್ನೇಹಿತರೆ. ಹಾಗೆ ನಿಮ್ಮ ಜಿಲ್ಲೆ ಯಾವುದು ಎಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಬಿಪಿಎಲ್ ಕಾರ್ಡ್ದಾರರಿಗೆ ರಾಜ್ಯ ಸರ್ಕಾರದಿಂದ ಬಿಗ್ ಶಾಕ್. ಬರೋಬ್ಬರಿ ಹದಿಮೂರು ಲಕ್ಷ ಬಿಪಿಎಲ್ ಕಾರ್ಡ್ಗಳು ರದ್ದಾಗಲಿವೆ. ಇನ್ನು ಮನೆಯಲ್ಲಿ ಬೈಕ್, ಕಾರು ಅಥವಾ ಸ್ವಂತ ಮನೆ, ಸ್ವಂತ ಜಮೀನು ಇದ್ದವರಿಗೆಲ್ಲ ಬಿಪಿಎಲ್ ಕಾರ್ಡ್ ರದ್ದಾಗಲಿದೆ. ಇನ್ನು ಬಿಪಿಎಲ್ ಕಾರ್ಡ್ ರದ್ದಾದರೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಣ ಕೂಡ ಬಂದಾಗಲಿದೆ. ಇನ್ನು ಯಾರಿಗೆಲ್ಲ ಬಿಪಿಎಲ್ ಕಾರ್ಡ್ ರದ್ದಾಗಲಿದೆ ಎಂದು ಕರ್ನಾಟಕ ರಾಜ್ಯ ಸರ್ಕಾರ ಕಂಡೀಷನ್ಗಳನ್ನು ಹಾಕಿದೆ. ಇನ್ನು ನಿಮ್ಮ ಬಿಪಿಎಲ್ ಕಾರ್ಡ್ ರದ್ದಾಗುತ್ತಾ ಅಂತ ತಿಳಿದುಕೊಳ್ಳೋಕೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನು ಇದ್ದಕ್ಕಿದ್ದಂತೆಯೇ ಸಿದ್ದರಾಮಯ್ಯನವರ ಸರ್ಕಾರ ನಿರ್ಧಾರವನ್ನು ತೆಗೆದುಕೊಳ್ಳಲು ಕಾರಣವಾದರೂ ಏನೋ, ಎಲ್ಲ ವಿವರವನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇವೆ. ಇನ್ನು ನಿಮ್ಮ ಬಳಿಯೂ ಕೂಡ B P L card, A P L card ಇದ್ದು ಸರ್ಕಾರದ ಈ ಖಡಕ್ ತೀರ್ಮಾನಕ್ಕೆ ನಿಮ್ಮ ವಿರೋಧವಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ನಿಮ್ಮ ಬಳಿ B P L, A P L card ಇದೆಯಾ? ತಪ್ಪದೆ ಎಸ್ ಆರ್ ನೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಕರ್ನಾಟಕ ರಾಜ್ಯ ಸರ್ಕಾರವು ಪ್ರತಿದಿನ ಒಂದಲ್ಲ ಒಂದು ಹೊಸ ತೀರ್ಮಾನಗಳನ್ನ, ನಿರ್ಧಾರಗಳನ್ನ ತೆಗೆದುಕೊಳ್ತಾನೆ ಇದೆ. ಈಗ ತೆಗೆದುಕೊಂಡಿರುವಂತಹ ಶಾಕಿಂಗ್ ನಿರ್ಧಾರ ಏನಪ್ಪಾ ಅಂತ ಅಂದ್ರೆ ಅನರ್ಹರ ಬಿಪಿಎಲ್ ಕಾರ್ಡ್ ರದ್ದು. ಇನ್ನು ಕರ್ನಾಟಕದಲ್ಲಿ ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಬಿಪಿಎಲ್ ಕಾರ್ಡ್ಗಳಿವೆ. ಅದರಲ್ಲಿ ಹದಿಮೂರು ಲಕ್ಷ ಬಿಪಿಎಲ್ ಕಾರ್ಡ್ಗಳನ್ನು ತೆಗೆದುಹಾಕಲು ನಿರ್ಧಾರವನ್ನ ಸರ್ಕಾರ ಮಾಡಿದೆ. ಸ್ನೇಹಿತರೆ, ಬಿಪಿಎಲ್ ಕಾರ್ಡ್ ಇದ್ರೆ ಮನೆಗೆ ಪ್ರತಿ ತಿಂಗಳು ಅನ್ನಭಾಗ್ಯ ಯೋಜನೆಯಡಿ ಉಚಿತ ಪಡಿತರ ಅಕ್ಕಿ ಸಿಗಲಿದೆ. ಪ್ರತಿಯೊಬ್ಬರು ಬಿಪಿಎಲ್ ಕಾರ್ಡ್ ಪ್ರಮುಖವಾಗಿ ಬಳಸೋದು ಇದೆ ಒಂದು ಕಾರಣಕ್ಕೆ. ಆದ್ರೆ ಆದ್ರೆ ಗೃಹಲಕ್ಷ್ಮಿಯಲ್ಲಿ ಪ್ರತಿ ತಿಂಗಳು ಎರಡು ಸಾವಿರ ಹಣ ಕೊಡ್ತಾರಲ್ವಾ, ಆ ಒಂದು ಈ ಗೃಹಲಕ್ಷ್ಮಿ ಯೋಜನೆ ಕೂಡ ಈ ಬಿಪಿಎಲ್ ಕಾರ್ಡ್ ಇರೋರಿಗೆ ಮಾತ್ರ ಅದನ್ನ ಕೊಡ್ತಿರೋದು. ಇನ್ನ ಮತ್ತೊಂದು ಪ್ರಮುಖ ಯೋಜನೆ ಏನಪ್ಪಾ ಅಂದ್ರೆ ಈ ಬಿಪಿಎಲ್ ಕಾರ್ಡ್ದಾರರಿಗೆ ಸರ್ಕಾರದಿಂದ ಆರೋಗ್ಯ ವಿಮೆ ಕೂಡ ಸಿಗ್ತಾ ಇದೆ, ಅದು ಕೂಡ ಬಂದ್ ಆಗಲಿದೆ. ಅಷ್ಟೇ ಅಲ್ಲದೆ ಉಜ್ವಲ ಯೋಜನೆಯಡಿ ಫ್ರೀ ಸಿಲಿಂಡರ್ ಮತ್ತು ಅನ್ನಭಾಗ್ಯ ಯೋಜನೆ ಬಾಂಡ್ ಇವೆಲ್ಲವೂ ಕೂಡ ಬಿಪಿಎಲ್ ಕಾರ್ಡ್ ಇರೋರಿಗೆ ಮಾತ್ರ ಸಿಗೋದು. ಇವೆಲ್ಲದಕ್ಕೂ ಕೂಡ ಇನ್ಮುಂದೆ ಪೆಟ್ಟು ಬೀಳಿದೆ. ಹಾಗಾದ್ರೆ ಇನ್ಮುಂದೆ ಬಿಪಿಎಲ್ ಕಾರ್ಡ್ ತೆಗೆದುಕೊಳ್ಳಲು ಅರ್ಹತೆ ಏನಿರಬೇಕು, ಯಾರೆಲ್ಲ ಬಿಪಿಎಲ್ ಕಾರ್ಡ್ ತೆಗೆದುಕೊಳ್ತಾರೆ, ಅದಕ್ಕೆ ಸರ್ಕಾರ ಹಾಕಿರುವ ಮಾನದಂಡಗಳು ಏನು, ಬನ್ನಿ ನೋಡೋಣ. ಮೊದಲ ಅರ್ಹತೆ ಏನಪ್ಪಾ ಅಂತಂದ್ರೆ ಬಿಪಿಎಲ್ ಕಾರ್ಡ್ ಪಡಿಬೇಕು ಅಂದ್ರೆ ಯಾರಿಗೆಲ್ಲ ವಾರ್ಷಿಕ ಆದಾಯ ಒಂದು ಲಕ್ಷಕ್ಕಿಂತ ಕಡಿಮೆ ಇದೆಯೋ ಅವರು ಬಿಪಿಎಲ್ ಕಾರ್ಡ್ ಪಡೆಯಲು ಅರ್ಹರಾಗಿರ್ತಾರೆ. ಅಂದ್ರೆ ಗಂಡ ಮತ್ತು ಹೆಂಡತಿ ಹತ್ತು ಸಾವಿರಕ್ಕಿಂತ ಕಡಿಮೆ ದುಡಿಬೇಕು. ಈ ಮಾನದಂಡದಿಂದ ಜನರು ಸಿಕ್ಕಾಪಟ್ಟೆ ಆಕ್ರೋಶಗೊಂಡಿದ್ದಾರೆ. ಯಾಕಂದ್ರೆ ಬೆಂಗಳೂರಿನಂತಹ ನಗರದಲ್ಲಿ ಅಥವಾ ಹಳ್ಳಿಗಳಲ್ಲಿಯೂ ಕೂಡ ಕೂಲಿ ಕೆಲಸಕ್ಕೆ ಹೋದ್ರೆ ಕನಿಷ್ಠ ಪಕ್ಷ ಅಂದ್ರೂ ಒಬ್ಬರಿಗೆ ಐನೂರು ರೂಪಾಯಿ ದುಡಿತಾರೆ. ಸೊ ಮೂವತ್ತು ದಿನಕ್ಕೆ ಹದಿನೈದು ಸಾವಿರ ಆದಾಯ ಸಿಗುತ್ತೆ. ಇನ್ನು ಗಂಡ ಹೆಂಡತಿ ಇಬ್ರು ಸೇರಿ ದುಡಿದ್ರೆ ಮೂವತ್ತು ಸಾವಿರ ಸಿಗುತ್ತೆ. ಮೂವತ್ತು ಸಾವಿರದಲ್ಲಿ ಮನೆ ಬಾಡಿಗೆ, ಮಕ್ಕಳ ಸ್ಕೂಲ್ ಫೀಸ್, ರೇಷನ್ ಎಲ್ಲವೂ ಹೋಗಿ ಹತ್ತು ಸಾವಿರ ಮಿಗುತ್ತೆ. ಸೊ ಇವರಿಗೂ ಕೂಡ ಬಿಪಿಎಲ್ ಕಾರ್ಡ್ ಬಂದ್ ಆಗುತ್ತೆ.
ಕನಿಷ್ಠ ಪಕ್ಷ ಅಂತಾದ್ರೂ ವಾರ್ಷಿಕ ಆದಾಯ ಎರಡೂವರೆಯಿಂದ ಅಥವಾ ಮೂರು ಲಕ್ಷ ಇಟ್ಟಿದ್ರೆ ಪರವಾಗಿರಲಿಲ್ಲ. ಆದರೆ ಒಂದು ಲಕ್ಷ ಸಾವಿರ ತುಂಬಾನೇ ಕಡಿಮೆ ಆಯಿತು. ಇನ್ನು ಇದನ್ನ ಹೇಗೆ ಕಂಡು ಹಿಡಿತಾರೆ ಅಂತಂದ್ರೆ ಬ್ಯಾಂಕ್ ತಂತ್ರಜ್ಞಾನದಿಂದ. ಈಗಂತೂ ಪ್ರತಿಯೊಬ್ಬರು ಕೂಡ ಫೋನ್ ಪೇ, ಗೂಗಲ್ ಪೇ ಬಳಸೇ ಬಳಸ್ತಾರೆ. ಬ್ಯಾಂಕ್ ಅಕೌಂಟ್ನಲ್ಲಿ ವರ್ಷಕ್ಕೆ ನಿಮ್ಮ ಸಂಬಳ ಎಷ್ಟು, ವ್ಯವಹಾರವನ್ನು ನಡೆಸ್ತಿದ್ದೀರಾ ಅಂತ ನೋಡಿ ನಿಮ್ಮ ವಾರ್ಷಿಕ ಆದಾಯವನ್ನು ನಿರ್ಧಾರ ಮಾಡ್ತಾರೆ. ಇನ್ನು ಎರಡನೇ ಮಾನದಂಡ ಏನಪ್ಪಾ ಅಂತಂದ್ರೆ ಮನೇಲಿ ನೂರ ಇಪ್ಪತ್ತೈದು ಸಿ ಸಿಗಿಂತ ಕಡಿಮೆ ಕೆಪಾಸಿಟಿ ಇರುವಂಥ ಬೈಕ್ ಇರಬೇಕು. ಅಂದರೆ ಈ Splendor bike, Scooty, Honda Activa ಇಂಥ ಗಾಡಿಗಳು ಇರಬೇಕು. ನಿಮ್ಮ ಬಳಿ ಏನಾದರೂ ಸ್ಪೋರ್ಟ್ಸ್ ಬೈಕ್ ಅಥವಾ ಬುಲೆಟ್ ಇದ್ರೆ ಅವರಿಗೂ ಕೂಡ BPL card ರದ್ದಾಗುತ್ತೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ನಾಲ್ಕು ಚಕ್ರದ ವಾಹನ ಕಾರ್ಡ್ಗಳು ಇರಬಾರ್ದು. ಹೌದು, ಕಾರುಗಳು ಇದ್ದವರಿಗೂ ಕೂಡ BPL card ರದ್ದಾಗಲಿದೆ. ಇದನ್ನ ಹೇಗೆ ಕಂಡು ಹಿಡಿತಾರೆ ಅಂತಂದ್ರೆ ಮನೆ ಮನೆಗೂ ಬಂದು ಅಧಿಕಾರಿಗಳು ಚೆಕ್ ಮಾಡ್ತಾರೆ ಅಂತ ನೀವು ಅಂದ್ಕೊಳ್ತಿರ್ಬೋದು. ಇಲ್ಲ, ಇದಕ್ಕೆ ಸಾರಿಗೆ ಇಲಾಖೆ ಆರ್ ಟಿ ಒ ತಂತ್ರಜ್ಞಾನವನ್ನ ಬಳಸಲಾಗುತ್ತೆ. ಅಂದ್ರೆ ಮನೆಯಲ್ಲಿ ಕಾರಿದ್ದವರಿಗೆ ಅವರ ಹೆಸರಿನಲ್ಲಿ ಆರ್ ಸಿ ಬುಕ್ ಇರುತ್ತಲ್ವಾ, ಅದು ಕೂಡ ಚೆಕ್ ಮಾಡಲಾಗುತ್ತೆ. ಮನೆಯ ಯಜಮಾನನ ಹೆಸರಿನಲ್ಲಿ ಒಂದು ಕಾರ್ ಇದೆ ಅಂತ ಅನ್ಕೊಳ್ಳಿ, ಅವರದೇ ಹೆಸರಿನಲ್ಲಿ BPL card ಇದ್ರೆ ಅವರ BPL card ಕೂಡ ರದ್ದಾಗಲಿದೆ. ಇನ್ನು ಜಮೀನುಗಳು ಇದ್ದವರಿಗೆ ಕೂಡ BPL card ರದ್ದಾಗಲಿದೆ. ಅಷ್ಟೇ ಅಲ್ಲದೆ ಸ್ವಂತ ಮನೆ ಇದ್ದವರಿಗೂ ಕೂಡ BPL card ರದ್ದಾಗಲಿದೆ. ಇದಕ್ಕೆ ಸರ್ಕಾರ ಹಾಕಿರೋ ಕಂಡೀಷನ್ ಏನಂತಂದ್ರೆ ಹಳ್ಳಿಗಳಲ್ಲಿ ಪ್ರತಿಯೊಬ್ಬರಿಗೂ ಜಮೀನು ಇದ್ದೇ ಇರುತ್ತೆ. ವ್ಯವಸಾಯವನ್ನ ಮಾಡಿರ್ತಾರೆ, ಕೃಷಿ ಮಾಡ್ತಾರೆ ಅಥವಾ ಗುತ್ತಿಗೆಗೆ ಕೊಟ್ಟಿರ್ತಾರೆ. ಆದರೆ ಮೂರು ಹೆಕ್ಟೇರ್ಗಿಂತ ಜಾಸ್ತಿ ಜಮೀನು ಇದ್ದವರಿಗೆ ಮಾತ್ರ ಈ ಕಂಡೀಷನ್ ಅಪ್ಲೈ ಆಗುತ್ತೆ. ಮೂರು ಹೆಕ್ಟೇರ್ ಅಂತಂದ್ರೆ ಸರಿಸುಮಾರು ಏಳೂವರೆ ಎಕರೆ ಜಮೀನು ಎಂದರ್ಥ. ಇನ್ನು ಮನೆ ವಿಚಾರಕ್ಕೆ ಬರೋದಾದ್ರೆ ಸಾವಿರ ಚದರ ಅಡಿ ವಿಸ್ತೀರ್ಣದಲ್ಲಿ ಮನೆ ಕಟ್ಟಿಕೊಂಡಿದ್ರೆ ನಗರ ಪ್ರದೇಶಗಳಲ್ಲಿ ಅವರ BPL card ಕೂಡ ರದ್ದಾಗಲಿದೆ. ಇದನ್ನ ಹೇಗೆ ಕಂಡು ಹಿಡಿತಾರೆ ಅಂತಂದ್ರೆ ಕಂದಾಯ ಇಲಾಖೆಯ ಭೂ ತಂತ್ರಾಂಶದಿಂದ ಭೂ ತಂತ್ರಾಂಶದ ಅಂದ್ರೆ ಈಗ ನಿಮ್ಮ ಮನೆ ರಿಜಿಸ್ಟರ್ ಆಗಿರುತ್ತೆ ಅಲ್ವಾ, ಅಥವಾ ಪಹಣಿ ಕಂದಾಯ ಯಾರ ಹೆಸರಿನಲ್ಲಿರುತ್ತೋ ಅದನ್ನ ವೆರಿಫೈ ಮಾಡ್ತಾರೆ. ಅವರ ಬಳಿ ಜಮೀನು ಅಥವಾ ಮನೆ ಇದ್ರೆ ಅಂಥವರ BPL card ರದ್ದಾಗಲಿದೆ. ಮತ್ತೊಂದು ಕಂಡೀಷನ್ ಏನಪ್ಪಾ ಅಂದ್ರೆ ಯಾರೆಲ್ಲ ಆದಾಯ ತೆರಿಗೆ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಕಟ್ಟಿರ್ತಿರ್ತೀರ ಅಲ್ವಾ, ಅವರ BPL card ಕೂಡ ರದ್ದಾಗಲಿದೆ. ಇವೆಲ್ಲ ಕಂಡೀಷನ್ಗಳಲ್ಲಿ ಯಾವುದಾದ್ರೂ ಒಂದು ಕಂಡೀಷನ್ ಕೂಡ ತಪ್ಪಾದ್ರೂ ಕೂಡ ನಿಮ್ಮ ಬಳಿ BPL ರದ್ದಾಗುತ್ತೆ. ಇನ್ನು ಸರ್ಕಾರ ಹೇಳ್ತಿರೋದು ಹದಿಮೂರು ಲಕ್ಷ ಜನರ BPL card ರದ್ದಾಗಲಿದೆ ಅಂತ. ಆದರೆ ನಿಮ್ಮ ಆದರೆ ನಮ್ಮ ಅಭಿಪ್ರಾಯದ ಪ್ರಕಾರ ಏನಪ್ಪಾ ಅಂದರೆ ಹದಿಮೂರು ಲಕ್ಷ ಅಲ್ಲ, ಎಲ್ಲ ಕಂಡೀಷನ್ ಸರಿಯಾಗಿ ಪಾಲಿಸದಿದ್ರೆ ಬರೋಬ್ಬರಿ ಮೂರ್ನಾಲ್ಕು ಭಾಗದಷ್ಟು ಅಂದರೆ ಎಪ್ಪತ್ತೈದು ಲಕ್ಷಕ್ಕೂ ಅಧಿಕ BPL ಕಾರ್ಡುಗಳು ಹೊರದ್ದಾಗಲಿವೆ. ಯಾಕಂದ್ರೆ ಸ್ನೇಹಿತರೆ, ಈಗಿನ ಕಾಲದಲ್ಲಿ ಯಾರು ತಾನೇ ಹತ್ತು ಸಾವಿರ ದುಡಿಯಲ್ಲ ಹೇಳಿ? ನೀವು ಒಂದು ಗಾರ್ಮೆಂಟ್ಸ್ಗೆ ಹೋದ್ರು ಅಥವಾ ಸೆಕ್ಯೂರಿಟಿ ಗಾರ್ಡ್ ಕೆಲಸಕ್ಕೆ ಹೋದ್ರೂ ಸಹ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಸಿಕ್ಕೇ ಸಿಗುತ್ತೆ.
ಈಗೆಲ್ಲ ಯಾರೂ ಕೂಡ ಕ್ಯಾಶ್ ಕೊಡೋದಿಲ್ಲ, ಎಲ್ಲರೂ ಕೂಡ ಆನ್ಲೈನ್ ಪೇಮೆಂಟ್ನೇ ಮಾಡ್ತಾರೆ. ಹಾಗಾಗಿ ಹದಿನೈದು ಸಾವಿರನಾದರೂ ದುಡಿತಾ ಇರ್ತಾರೆ. ಸೊ ಇವರ ಲೆಕ್ಕದಲ್ಲಿ ಯಾರೂ ಕೂಡ ಹತ್ತು ಸಾವಿರಕ್ಕಿಂತ ಜಾಸ್ತಿ ದುಡಿಯಂಗಿಲ್ಲ. ಈ ಕಂಡೀಷನ್ಗಳು ಬರೋಬ್ಬರಿ ಹತ್ತರಿಂದ ಹದಿನೈದು ವರ್ಷಗಳಿಂದಾನೂ ಸಹ ಇದೆ. ಕಂಡೀಷನ್ ಇತ್ತು, ಇನ್ನೂ ಕೂಡ ಇದೆ. ಈ ಕಂಡೀಷನ್ಗಳು ಇವೆ. ರಾಜಕೀಯ ನಾಯಕರಾದ ಎಂ ಎಲ್ ಎಗಳ ಸಂಬಳ ಎಷ್ಟು ಅಂತ ಗೊತ್ತಾ? ತಿಂಗಳಿಗೆ ಎರಡು ಮೂರು ಲಕ್ಷ ರೂಪಾಯಿ ಇರುತ್ತೆ. ಹೌದು ಸ್ನೇಹಿತರೆ, ಪ್ರತಿಯೊಬ್ಬ ಕರ್ನಾಟಕದ ಎಂ ಎಲ್ ಎಗಳ ಸಂಬಳ ತಿಂಗಳಿಗೆ ಎರಡು ಲಕ್ಷ ಮೂರು ಲಕ್ಷ ಇರುತ್ತೆ. ಆದರೆ ಹತ್ತು ವರ್ಷಗಳ ಹಿಂದೆ ಇವರ ಸಂಬಳ ತಿಂಗಳಿಗೆ ಬರೋಬ್ಬರಿ ನಲವತ್ತು ಸಾವಿರ ಇತ್ತು. ನೋಡಿದ್ರಲ್ಲ, ಇವರುಗಳು ಮಾತ್ರನೇ ಅಲ್ಲ, ವರ್ಷದಲ್ಲಿ ಇವರ ಸಂಬಳಗಳನ್ನ ಐದು ಪಟ್ಟು ಜಾಸ್ತಿ ಮಾಡ್ಕೊಂಡಿರ್ತಾರೆ. ಆದ್ರೆ ಜನ ಮಾತ್ರ ತಿಂಗಳಿಗೆ ಹತ್ತು ಸಾವಿರಕ್ಕಿಂತ ಜಾಸ್ತಿ ದುಡಿದ್ರೆ ಇವರು ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡ್ತಾರಂತೆ. ರಾಜಕಾರಣಿಗಳಿಗೆ ಒಂದು ನ್ಯಾಯ, ಜನರಿಗೊಂದು ನ್ಯಾಯ. ಇವರನ್ನ ವೋಟ್ ಮಾಡಿ ಗೆಲ್ಸಿದ್ವಲ್ಲ, ಎಲ್ಲವನ್ನ ನಾವು ಈಗ ಅನುಭವಿಸಲೇಬೇಕು. ಇವರ ಈ ರೀತಿ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡೋದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ, ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೇನೆ ಅನ್ನಭಾಗ್ಯ ಯೋಜನೆಯಡಿ ಆರೋಗ್ಯ ವಿಮೆ ಎಲ್ಲವನ್ನ ಕೊಡ್ತಾ ಇರೋದು. ಇನ್ನು ಗ್ಯಾರಂಟಿಗಳಿಗಾಗಿ ಸರ್ಕಾರ ಖರ್ಚು ಮಾಡ್ತಿರೋದು ಎಷ್ಟು ಗೊತ್ತಾ? ಬರೋಬ್ಬರಿ ಐವತ್ತರಿಂದ ಅರವತ್ತು ಸಾವಿರ ಕೋಟಿ. ಈಗ ಲಕ್ಷಾಂತರ ಬಿ ಪಿ ಎಲ್ ಕಾರ್ಡ್ಗಳು ರದ್ದು ಮಾಡಿದ್ರೆ ಆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿವರೆಗೂ ಕೂಡ ಉಳಿಸಬಹುದು ಎಂಬುದು ಇವರ ಕಂತ್ರಿ ಪ್ಲಾನ್ ಆಗಿದೆ. ಅಲ್ಲ ಸ್ನೇಹಿತರೆ, ನಾವೇನೋ ಇವರಿಗೆ ಫ್ರೀ ಕೊಡಿ ಅಂತ ಹೇಳಿದ್ವಾ? ಒಂದು ಕಡೆ ಫ್ರೀ ಕೊಟ್ಟರು, ಮತ್ತೊಂದು ಕಡೆ ಹಾಲಿನ ದರವನ್ನ ಏರಿಸಿದ್ರು, ಕರೆಂಟ್ ಬಿಲ್ ದರವನ್ನ ಏರಿಸಿದ್ರು, ಬಸ್ ಟಿಕೆಟ್ ದರವನ್ನ ಏರಿಸಿದ್ರು, ಸ್ಟ್ಯಾಂಪ್ ಡ್ಯೂಟಿ ದರವನ್ನ ಕೂಡ ಏರಿಸಿದ್ದಾರೆ, ರಿಜಿಸ್ಟ್ರೇಷನ್ ಫೀಸ್ ಕೂಡ ಏರಿಸಿದ್ದಾರೆ. ಮದ್ಯಪ್ರಿಯರಿಗಂತೂ ಬರೇನೆ ಎಳೆದು ಬಿಟ್ಟಿದ್ದಾರೆ, ಬರೋಬ್ಬರಿ ನಲವತ್ತು ಪರ್ಸೆಂಟ್ ಏರಿಸಿದ್ದಾರೆ. ಇನ್ನು ಪೆಟ್ರೋಲ್ ಡೀಸೆಲ್ ಎಲ್ಲವನ್ನ ಕೂಡ ಎರಡು ಬಾರಿ ಏರಿಸಿದ್ದಾರೆ. ಇಷ್ಟೆಲ್ಲ ಏರಿಸಿದ್ರು ಕೂಡ ಇವರಿಗೆ ಗ್ಯಾರಂಟಿಗಳ ಹಣ ಸಿಗ್ತಾ ಇಲ್ಲ, ಸಾಲ್ತಾ ಇಲ್ವಂತೆ. ಅದಕ್ಕೆ ಗ್ಯಾರಂಟಿ ಅರ್ಹರನ ಪಟ್ಟಿಯಿಂದ ಅನರ್ಹ ಮಾಡಿಬಿಟ್ಟಿದ್ದಾರೆ. ಹಣ ಮಿಗಿಸಬಹುದು ಎಂಬುದೇ ಇವರ ಉದ್ದೇಶವಾಗಿದೆ. ನಿಮಗೆ ಏನನ್ಸುತ್ತೆ? ಮತ್ತು ಸ್ನೇಹಿತರೆ, ಲಕ್ಷಾಂತರ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡುತ್ತಿರೋ ರಾಜ್ಯ ಸರ್ಕಾರದ ಈ ಬಗ್ಗೆ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋವನ್ನು ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ.
ನೋಡಿದ್ರಲ್ಲ ಸ್ನೇಹಿತರೆ, B P L ration card ಇಂಥವರಿಗೆ ರದ್ದಾಗಿದ್ದು ಸರಿನಾ ತಪ್ಪ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಯಾರಿಗೆಲ್ಲ B P L ration card ರದ್ದಾಗಿದೆ ಅಂಥವ್ರಿಗೆ ತಪ್ಪದೆ ಈ ವಿಡಿಯೋವನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ತಲುಪಲಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.